ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ದಿನಕ್ಕೆ 2 ಪ್ರೆಸ್ ಕಾನ್ಫರೆನ್ಸು, 4 ಟ್ವಿಟರ್ ಹ್ಯಾಂಡಲ್ನಲ್ಲಿ ಟ್ವೀಟು, ಜೊತೆಗೆ ಒಂದೆರಡು ಯೂಟ್ಯೂಬ್ನಲ್ಲಿ ವಿಡಿಯೋಗಳನ್ನು ಬಿಡ್ತಾ ಇದ್ದಂಥ ಆಮ್ ಆದ್ಮಿ ಪಕ್ಷದ ನಾಯಕರು ಇದ್ದಕ್ಕಿದ್ದ ಹಾಗೆ ಎಲ್ಲರೂ ನಾಪತ್ತೆಯಾಗಿದ್ದಾರೆ. ಆ ಕಡೆ ಭಗವಂತ್ ಸಿಂಗ್ ಮಾನ್ ಒಂದು ಪತ್ರಿಕಾಗೋಷ್ಠಿ ಮಾಡಿ ಅಚ್ಚರಿದಾಯಕ ಹೇಳಿಕೆಯನ್ನು ಕೊಟ್ಟಿದ್ದಾನೆ. ಹಾಗಾದರೆ ಫೆಬ್ರವರಿ 8ರ ನಂತರ ಆಮ್ ಆದ್ಮಿ ಪಕ್ಷದ ಸ್ಥಿತಿಗತಿ ಏನು ಅನ್ನುವುದರ ಕುರಿತಾಗಿ ಇವತ್ತು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇರುವಂಥ ವರದಿ ಇದು. ನಿಮಗೆ ಗೊತ್ತು, ಈ ಇಡೀ ಆಮ್ ಆದ್ಮಿ ಪಕ್ಷದಲ್ಲಿ ಗೆಲ್ಲಬಹುದಾದಂಥ ಅಭ್ಯರ್ಥಿ ಅಂತ ಸ್ವಲ್ಪ ನಿರೀಕ್ಷೆಯನ್ನು ಇಟ್ಕೊಂಡಂಥ ವ್ಯಕ್ತಿ ಹೆಸರು ಸೌರಭ್ ಭಾರದ್ವಾಜ್. ಗ್ರೇಟರ್ ಕೈಲಾಶದಿಂದ ಚುನಾವಣೆ ನಿಂತಿದ್ರು. ಸ್ವತಃ ಅವರ ವಿರೋಧಿಗಳು ಹೇಳ್ತಾ ಇದ್ರು, ಈತನನ್ನು ಸೋಲಿಸೋದು ಕಷ್ಟ, ಜನಪ್ರಿಯ ಆಗಿರುವಂಥ ವ್ಯಕ್ತಿ, ಈತ ಸೋಲಲಾರ, ಈತ ಮಾತ್ರ ಗೆಲ್ತಾರೆ, ಉಳಿದವರು ಎಲ್ಲರೂ ಸೋಲ್ತಾರೆ, ಇನ್ಕ್ಲೂಡಿಂಗ್ AtishiMarlena ಎಲ್ಲರೂ ಸೋತು ಹೋಗ್ತಾರೆ ಅಂತ. ಆದರೆ ಅಚ್ಚರಿದಾಯಕ ಫಲಿತಾಂಶದಲ್ಲಿ BJPಯ ಶಿಖಾ ರಾಯ್ 3100 ಮತಗಳಿಂದ ಈ ಸೌರಭ್ ಭಾರದ್ವಾಜ್ ಅವರನ್ನು ಸೋಲಿಸಿಬಿಡ್ತಾರೆ. ಯಾವ ಸೌರಭ್ ಭಾರದ್ವಾಜ್ ಸೋಲ್ತಾರೆ ಅಂತ ಗೆಲ್ತಾರೆ ಅಂದ್ಕೊಂಡಿದ್ರು ಅಂತ ಸೌರಭ್ ಭಾರದ್ವಾಜ್ಗೆ ಸೋಲಿಸಿಬಿಡ್ತಾರೆ. ಯಾವ ಅತಿಶಿ ಮರ್ಲಾನ ಸೋಲ್ತಾರೆ ಅಂತ ಅನ್ಕೊಂಡಿದ್ರು, ಆಕೆ ಕಲ್ಕಾದೇವಿ ಅಂತ ಗೆದ್ದುಬಿಡ್ತಾರೆ. ಅದಾದ ಮೇಲೆ ನಡೆದಂಥ ವಿದ್ಯಮಾನಗಳನ್ನು ಹೇಳಬೇಕು. ಈ ಸೌರಭ್ ಭಾರದ್ವಾಜ್ಗಿದ್ದಂಥ ಖಾತೆಗಳು ಯಾವುವು? ಆರೋಗ್ಯ ಇಲಾಖೆ ಅವ್ರ ಕಡೆ ಇತ್ತು, ಆತನ ಕೈಗೆ ಪ್ರವಾಸೋದ್ಯಮ ಇತ್ತು, ನಗರಾಭಿವೃದ್ಧಿ ಇಲಾಖೆ ಇತ್ತು, ಎಲ್ಲ 9 ಇಲಾಖೆಗಳನ್ನು ಜೊತೆಗಿಟ್ಟುಕೊಂತ ಮಂತ್ರಿ. ಆದರೆ ಯಾವಾಗ ಈಗ ಸೋತರು, ಸೋತ ತಕ್ಷಣ ಮಾಡಿದ ಕೆಲಸ ಏನು ಅಂತ ನಿಮ್ಗೆ ಹೇಳಬೇಕು. ಈತ ಒಂದು ಯೂಟ್ಯೂಬ್ ಚಾನಲನ್ನು ಮೊನ್ನೆಯಿಂದ ಪ್ರಾರಂಭ ಮಾಡಿದ್ದಾರೆ. ಆ ಚಾನಲ್ನ ಹೆಸರು ಬೇರೋಜ್ಗಾರ್ ನೇತಾ ಅಂತ, ಅಂದರೆ ನಿರುದ್ಯೋಗಿ ನೇತಾ ಅಂತ. ರೋಜ್ಗಾರ್ ಅಂದರೆ ಉದ್ಯೋಗ, ಬೇರೋಜ್ಗಾರ್ ಅಂದರೆ ಉದ್ಯೋಗ ಇಲ್ಲದೆ ಇರೋದು, ಬೇರೋಜ್ಗಾರ್ ನೇತಾ ಅಂತ ಈ ಚಾನಲ್. ಈತ ಮುಂಚೆ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ ಆಗಿದ್ದಂಥ ವ್ಯಕ್ತಿ, ಜೊತೆಗೆ ಮಾಸ್ ಕಮ್ಯುನಿಕೇಷನ್ನಲ್ಲಿ ಸ್ವಲ್ಪ ನಿಷ್ಣಾತನಾದಂಥ ವ್ಯಕ್ತಿ, ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಕೆಲಸ ಮಾಡಿದ ಅನುಭವ ಇತ್ತು, ಜೊತೆಗೆ ಸಾಫ್ಟ್ ಸ್ಕಿಲ್ಗಳನ್ನು ಹೇಳ್ಕೊಡ್ತಾ ಇದ್ದ, ಪರ್ಸನಾಲಿಟಿ ಡೆವಲಪ್ಮೆಂಟ್ ಕೋರ್ಸ್ಗಳನ್ನು ಮಾಡ್ತಾ ಇದ್ದಂಥ ವ್ಯಕ್ತಿ. 3 ಹೊತ್ತು ಅರವಿಂದ್ ಕೇಜ್ರಿವಾಲ್ ಅವರ ಗುಣಗಾನ ಮಾಡುವುದನ್ನು ಬಿಟ್ಟರೆ, ಪತ್ರಿಕಾಗೋಷ್ಠಿ ಮಾಡುವುದನ್ನು ಬಿಟ್ಟರೆ ಬೇರೆ ಯಾವ ಕೆಲಸವೂ ಈತನಿಗೆ ಇರಲಿಲ್ಲ. ಇದ್ದಕ್ಕಿದ್ದ ಹಾಗೆ ಈತ ಮಂತ್ರಿಯಾದಂಥ ವ್ಯಕ್ತಿ. ಯಾವಾಗ ಈಗ ಆ ಪಟ್ಟ ಹೋಯ್ತು, ಹೋದ ತಕ್ಷಣ ಮುಂದೇನು ಅಂತ ತಿಳಿಯಲಾರದ ಸ್ಥಿತಿಯಲ್ಲಿ ಯೂಟ್ಯೂಬ್ ಚಾನಲನ್ನು ಈತ ಪ್ರಾರಂಭ ಮಾಡಿದ್ದಾನೆ. ಅದರಲ್ಲಿ ಒಂದು ವಿಡಿಯೋವನ್ನು ಹಾಕಿದ್ದಾನೆ. ಆ ವಿಡಿಯೋದಲ್ಲಿ ಸೌರಭ್ ಭಾರದ್ವಾಜ್ ಹೇಳ್ತಾನೆ, ನಮಗೆ ಇದ್ದಕ್ಕಿದ್ದ ಹಾಗೆ ಈ ರೀತಿ ಸೋಲಿಸಿದ್ದರಿಂದಾಗಿ ಮುಂದೆ ಏನು ಮಾಡಬೇಕು ಅಂತ ದಿಕ್ಕುಗಾಣಲಾರದೆ ಭವಿಷ್ಯ ಮಂಕಾಗಿ ಹೋಗಿರುವುದರಿಂದ ಮತ್ತೆ ಜನರ ಬಳಿ ಹೋಗಬೇಕು, ಅವರ ದೂರ್ದುಮಾನವನ್ನು ಸ್ವೀಕರಿಸಬೇಕು ಅಂತ ಈ ಯೂಟ್ಯೂಬ್ ಚಾನಲನ್ನು ಪ್ರಾರಂಭ ಮಾಡಿದ್ದೇನೆ, ಆಶೀರ್ವದಿಸಿ ಅಂತ ಈತ ಕೇಳಿದ್ದಾನೆ.
ಅಲ್ಲಿಗೆ ಇವರ ಪಟಾಲಂನ ಕತೆ ಹೇಗಿದೆ ಅಂತ ಅರ್ಥ ಮಾಡ್ಕೊಳ್ಳಿ. ಅರವಿಂದ್ ಕೇಜ್ರಿವಾಲ್ಗಿಂತ ಹೆಚ್ಚು ಸೆಟದಾಡ್ತಾ ಇದ್ದಂಥವ್ರು ಯಾರಾದರೂ ಇದ್ದರೆ ಅದು AtishiMarlena. ಆಕೆಯನ್ನು ಹಿಡಿದು ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿಯಾದಂಥ ಈ ನಮ್ಮ ಕಡೆ ಈ ಚಿಣಿಗೆ ಹಾವು ಅಂತಾರೆ, ಈ ಚಿಣಿಗೆ ಹಾವಿನ ರೀತಿ ನಿಂತಲ್ಲಿ ನಿಲ್ಲೋದೇ ಇಲ್ಲ. ಬೆಳಗ್ಗೆ ಎದ್ರೆ ಪತ್ರಿಕಾಗೋಷ್ಠಿ, ಬಾಯಿಗೆ ಬಂದ ಹಾಗೆ ಮಾತಾಡೋದು, ಅದಕ್ಕೆ ಯಾರಾದರೂ ಕೌಂಟ್ರ್ ಕೊಟ್ಟರೆ ಅದಕ್ಕೆ ಯಾವುದ್ರ ಬಗ್ಗೆ ಮುಜುಗರ ಮಾಡ್ಕೊಳ್ಳೋಂಗಿಲ್ಲ, ಮತ್ತೆ ಅಲ್ಲಿ ಅರಾಜಕತೆಯನ್ನು ಸೃಷ್ಟಿ ಮಾಡಿಸುವಂಥ ವಾತಾವರಣ ನಿರ್ಮಾಣ ಮಾಡೋದು, ಬಾಯಿಗೆ ಬಂದ ಹಾಗೆ ಮಾತಾಡೋದು, ಇದರಲ್ಲಿ ಈಕೆ ನಿಷ್ಣಾತೆ. ಅದನ್ನು ನೋಡಿಯೇ ಬಹುಶಃ ಈಕೆಯನ್ನು ಮುಖ್ಯಮಂತ್ರಿ ಮಾಡಿದರು ಅರವಿಂದ್ ಕೇಜ್ರಿವಾಲ್. ಆದರೆ ಯಾವಾಗ ಈಕೆ ಗಟ್ಟಿಯಾಗಿ ಕೂತ್ಕೋತಾಳೆ ಅಂತ ಗೊತ್ತಾಗತ್ತೋ ಅವಾಗ ಇದ್ದಕ್ಕಿದ್ದ ಹಾಗೆ ಈಕೆ ಟೆಂಪ್ರರಿ ಮುಖ್ಯಮಂತ್ರಿ ಅಂತ ಅರವಿಂದ್ ಕೇಜ್ರಿವಾಲ್ ಹೇಳ್ತಾರೆ. ಕೇವಲ ತಾತ್ಕಾಲಿಕವಾಗಿ ಈಕೆಯನ್ನು ಕೂಡಿಸಿದ್ದೇನೆ ಹಂಗಾಮಿಯಾಗಿ ಅಂತ ಹೇಳ್ತಾರೆ. ಅಂದರೆ ಈಕೆ ನಾನೇ ಪರ್ಮನೆಂಟಾಗಿ ಇಲ್ಲಿ ಕೂತ್ಕೊಳ್ಳೋ ಮುಖ್ಯಮಂತ್ರಿ ಅಂತ ಪರಿಭಾವಿಸಬಾರದು ಅನ್ನುವಂಥ ಕಾರಣಕ್ಕೋಸ್ಕರ. ಈಕೆ ಕೂಡ ಕಳೆದ 4-5 ದಿವಸಗಳಿಂದ ಪತ್ತೆ ಇರಲಿಲ್ಲ, ಎಲ್ಲಿ ಹೋಗ್ಬಿಟ್ರು ಗೊತ್ತಿಲ್ಲ. ಇನ್ನು ಆ SanjaySingh ಅಂತೆ ಬ್ಲ್ಯಾಕ್ ಟಿಕೆಟ್ ಮಾರೋ ವ್ಯಕ್ತಿ ನಂದಿ ಸಿನಿಮಾ ಮುಂದೆ, ಆತ ಬಹುಶಃ ಮತ್ತೆ ಟಿಕೆಟ್ ಮಾರ್ಲಿಕ್ಕೆ ಹೋದ್ರ ಅಂತ ನನಗೆ ಅನುಮಾನ ಇದೆ. ಈಕೆ AtishiMarlena ಕೊನೆಗೆ ನಿನ್ನೆ ಒಂದು ಪತ್ರಿಕಾಗೋಷ್ಠಿ ಮಾಡಿದರು. ಆ ಪತ್ರಿಕಾಗೋಷ್ಠಿಯಲ್ಲಿ ಏನು ಮಾತಾಡಿದ್ರು ಇವರು, ಅದು ಭಾಳ ಮುಖ್ಯವಾದದ್ದು. ನೋಡಿ, ಈಗ ಸೋತ್ ಹೋಗಿದ್ದಾರೆ. ಸೋತ್ ಹೋದ್ಮೇಲೆ ಮಾಡಬೇಕಾದ ಕೆಲಸ ಏನು? ಮೊದಲೇದಾಗಿ ನಾವು ಪರಾಮರ್ಶೆ ಮಾಡ್ಕೋತಾ ಇದ್ದೀವಿ, ಇಷ್ಟು ವರ್ಷ ಕೆಲಸ ಮಾಡಿದ್ವಿ, ಎಲ್ಲಿ ತಪ್ಪಾಗಿದೆ ತಿದ್ಕೋತೀವಿ, ನಿಮ್ಮ ಅದೆಲ್ಲವೂ ಇಲ್ಲೇ ಇಲ್ಲ. ನೇರವಾಗಿ ಒಂದು 4-5 ದಿಲ್ಲಿಯ ಏರಿಯಾ ಹೆಸರು ಹೇಳ್ತಾರೆ. ಇದ್ದಕ್ಕಿದ್ದ ಹಾಗೆ ವಿದ್ಯುತ್ ಪೂರೈಕೆ ಸರಿಯಾಗಿ ಆಗ್ತಾ ಇಲ್ಲ, ಅಸಮರ್ಪಕವಾಗಿದೆ. ಈ ಸರ್ಕಾರ ಬಂದು ಇನ್ನೂ 4 ದಿವಸದಲ್ಲಿ ಯಾವ ರೀತಿಯ ಸ್ಥಿತಿ ಭಾರತೀಯ ಜನತಾ ಪಾರ್ಟಿಯಲ್ಲಿದೆ ದಿಲ್ಲಿಯಲ್ಲಿ ನೋಡಿ. ನಾವು ಇದ್ದಾಗ 24 ಗಂಟೆ ಕರೆಂಟ್ ಕೊಡ್ತಾ ಇದ್ವಿ, ಈಗ ಬೇಸಿಗೆ ಶುರುವಾಗಿದೆ, ಆಗಲೇ ವಿದ್ಯುತ್ ಪೂರೈಕೆಯಲ್ಲಿ ವ್ಯತ್ಯಯ ಆಗಿದೆ. ಅಕ್ಷರಸ್ಥರು ನಡೆಸುವ ಸರ್ಕಾರಕ್ಕೂ ಅನಕ್ಷರಸ್ಥರು ನಡೆಸುವ ಸರ್ಕಾರಕ್ಕೂ ಎಷ್ಟು ವ್ಯತ್ಯಾಸ ಇದೆ ನೋಡಿ. ಅರವಿಂದ್ ಕೇಜ್ರಿವಾಲ್ ಅನ್ನುವಂಥ ಒಬ್ಬ ಎಂಜಿನಿಯರು ಸರ್ಕಾರ ನಡೆಸುವಾಗ ಯಾವುದೇ ತೊಂದರೆ ಆಗ್ತಿರಲ್ಲ. ಆತ IRS officer ಅಂತ ಒಂದು ಕಡೆ ಹೇಳ್ತಾರೆ, ಎಂಜಿನಿಯರು ಅಂತ ಇನ್ನೊಂದು ಕಡೆ ಹೇಳ್ತಾರೆ, ಬಾಯಿಗೆ ಬಂದ ಹಾಗೆ ಮಾತಾಡ್ತಾರೆ ಇವರೆಲ್ಲ. ಎಂಜಿನಿಯರು ನಡೆಸುವಾಗ ವಿದ್ಯುತ್ ಪೂರೈಕೆ ಎಲ್ಲಿಯಾದರೂ ತೊಂದರೆಗೊಂಡಿತ್ತಾ, ಎಲ್ಲಿಯಾದರೂ ಅಸಮರ್ಪಕ ಪೂರೈಕೆ ಆಗಿತ್ತಾ, ಯಾವ ರೀತಿ ದಿಲ್ಲಿಯಲ್ಲಿ ವ್ಯವಸ್ಥೆ ಇತ್ತು ನೋಡಿ. ಈಗ ಈ ಪ್ರದೇಶಗಳಲ್ಲೆಲ್ಲ ವಿದ್ಯುತ್ ಪೂರೈಕೆಯಲ್ಲಿಯೇ ವ್ಯತ್ಯಾಸ ಆಗ್ತಾ ಇದೆ ಅಂತ. ಅಲ್ಲ ರೀ, ಇನ್ನೂ ಸರ್ಕಾರ ರಚನೆಯೇ ಆಗಿಲ್ಲ, ಮುಖ್ಯಮಂತ್ರಿ ಯಾರು ಅಂತ ಅನೌನ್ಸ್ಮೆಂಟ್ ಆಗಿಲ್ಲ, ಘೋಷಿಸಿಲ್ಲ. ನರೇಂದ್ರ ಮೋದಿ ಬರುವುದನ್ನು ಕಾಯ್ಕೊಂಡು ಕೂದಲಾಗಿದೆ. ಪ್ರಮಾಣ ವಚನಕ್ಕೆ ಇನ್ನೂ ಸಮಯ ಇದೆ. ಈಗಾಗಲೇ ಹಿಂದಿನ ಸರ್ಕಾರದ ಕೆಲಸದ ರೀತಿ ಏನಿದೆ, ಪರಿ ಏನಿದೆ, ಅದು ಈಗ ಮುಂದುವರ್ಕೊಂಡು ಹೋಗ್ತಾ ಇದೆ. ಅಂಥದ್ದರಲ್ಲಿ ಅಕ್ಷರಸ್ಥರ ಸರ್ಕಾರ, ಅನಕ್ಷರಸ್ಥರ ಸರ್ಕಾರ, ವಿದ್ಯಾವಂತರ ಸರ್ಕಾರ, ಅವಿದ್ಯಾವಂತರ ಸರ್ಕಾರ ಅಂತ ಈ ರೀತಿ ಕಳಂಕ ಹೊರಿಸುವುದಕ್ಕೆ, ಅನಗತ್ಯವಾಗಿ ಚುಚ್ಚುವುದಕ್ಕೆ ಅನ್ನುವುದು ನಮ್ಮ ಪ್ರಶ್ನೆ.
ಇದೇ ಪ್ರಶ್ನೆಗೋಸ್ಕರ ಈಗ SanjaySingh ಮತ್ತು ಅರವಿಂದ್ ಕೇಜ್ರಿವಾಲ್ ಕೋರ್ಟ್ಗೆ ಓಡಾಡಬೇಕಾದಂಥ ಪರಿಸ್ಥಿತಿ ಬಂದಿದೆ. ನರೇಂದ್ರ ಮೋದಿ 4ನೇ ಕ್ಲಾಸ್ ಫೇಲು, ಈತ ಡಿಗ್ರಿಯನ್ನೇ ಪಡೆದಿಲ್ಲ ಅಂತ ಹೇಳಿದ್ದಕ್ಕೆ ಗುಜರಾತ್ ಯೂನಿವರ್ಸಿಟಿಯವರು ಇವ್ರ ಮೇಲೆ ಕೇಸ್ ಹಾಕಿದ್ದಾರೆ. ಕೇಸ್ ಹಾಕಿದ್ದು ಹೈಕೋರ್ಟ್ನಲ್ಲಿ ಇವ್ರಿಗೆ ಯಾವುದೇ ರೀತಿಯ ಫಲಿತಾಂಶ ಸಿಗಲಿಲ್ಲ ಅಂತ ಸುಪ್ರೀಂ ಕೋರ್ಟ್ ಅಲ್ಲಿ ಕೂಡ ಇವ್ರಿಗೆ ಯಾವುದೇ ರೀತಿಯಾದಂಥ ಅನುಕೂಲಕರ ವಾತಾವರಣ ಆಗಲಿಲ್ಲ. ಇನ್ನೂ ಕೇಸ್ ಪೆಂಡಿಂಗ್ ಇದೆ. ನಮ್ಮ ಯೂನಿವರ್ಸಿಟಿಯ ಮೇಲೆ ನೀವು ಕಳಂಕ ಹೊರಿಸಿದ್ದೀರಿ, ನಾವು ನಕಲಿ ಪ್ರಮಾಣ ಪತ್ರ ಕೊಟ್ಟಿದ್ದೇವೆ, ಪಾಸ್ ಕಾರ್ಡ್ ಕೊಟ್ಟಿದ್ದೇವೆ ಅಂತ ಹೇಳಿದ್ದೀರಿ, ನಿಮ್ಮ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕ್ತೀವಿ ಅಂತ ಗುಜರಾತ್ ಯೂನಿವರ್ಸಿಟಿ ಇವ್ರ ಮೇಲೆ ಕೇಸ್ ಹಾಕಿದೆ ಅರವಿಂದ್ ಕೇಜ್ರಿವಾಲ್ ಮೇಲೆ. ಆದರೂ ಕೂಡ ಇವರು ಅಕ್ಷರಸ್ಥರು, ಅನಕ್ಷರಸ್ಥರು, ವಿದ್ಯಾವಂತರು, ಅವಿದ್ಯಾವಂತರು ಅನ್ನೋದು ಬಿಡ್ತಾ ಇಲ್ಲ. ಜೊತೆಗೆ ಅರವಿಂದ್ ಕೇಜ್ರಿವಾಲ್ ಎಂಜಿನಿಯರು ಅಂತ ಹೇಳ್ತಾರೆ. ಈತ ಮೆಕ್ಯಾನಿಕಲ್ ಇಂಜಿನಿಯರ್ ಓದಿರೋದು, ಬಿ ಮೆಕ್ಯಾನಿಕಲ್ ಓದಿರೋದು. ಈತ ನೀರಿನಲ್ಲಿ ವಿಷ ಬೆರೆಸಲಾಗಿದೆ, ಹರಿಯಾಣದಿಂದ ಬರುವ ನೀರಿನಲ್ಲಿ ವಿಷ ಬೆರೆಸಲಾಗಿದೆ ಅಂತ ಭೋಗ್ ಬಿಟ್ಟಂತ ಮನುಷ್ಯ ಈತ. ಆಮೇಲೆ ಯಾವಾಗ ಕೇಳಲಾಯ್ತು, ಹಾಗಾದ್ರೆ ಎಲ್ಲಪ್ಪ ಏನಾದರೂ ವ್ಯತ್ಯಾಸನ ಆಗಿಲ್ಲ ಅಂದ್ರೆ ಇಲ್ಲ, ಎಲ್ಲೆಲ್ಲಿ ನೀರಿನಲ್ಲಿ ವಿಷ ಬಿಡಲಾಗಿದೆ ಅದನ್ನೆಲ್ಲ ಪಕ್ಕಕ್ಕೇರಿಸಿ ಒಳ್ಳೆ ನೀರನ್ನು ಮಾತ್ರ ನಿಮಗೆ ಸಪ್ಲೈ ಮಾಡಲಾಗಿದೆ ಅಂತ ಹೇಳ್ತಾರೆ. ಯಾವ ತಂತ್ರಜ್ಞಾನದಲ್ಲಿ ಈ ರೀತಿಯಾದಂಥ ವಿಷ ಬೆರೆಸಿದ ನೀರನ್ನು ಪ್ರತ್ಯೇಕಿಸಿ ಸಾದಾ ನೀರನ್ನು ಬಿಡುವಂಥ ವ್ಯವಸ್ಥೆ ಇದೆ, ನನಗಂತೂ ಅರ್ಥ ಆಗ್ತಾ ಇಲ್ಲ. ಅಂದರೆ ಜನರ ಮೇಲೆ ತಮ್ಮ ಟೋಪಿ ಏನಿದೆ, ಆಮ್ ಆದ್ಮಿ ಪಕ್ಷದ ಟೋಪಿಯನ್ನು ಜನರ ಮೇಲೆ ಹೇಗೆ ತೊಡಸ್ಬೇಕು ಅಂತ ಇವರಿಗೆಲ್ಲ 13 ವರ್ಷ ತುಂಬ ಚೆನ್ನಾಗಿ ಗೊತ್ತಾಗಿತ್ತು. ಈಗ ಆ ಟೋಪಿಯನ್ನು ಜನ ಅವರಿಂದ ಕಿತ್ಕೊಂಡಿದ್ದಾರೆ, ತಮ್ಮ ತಲೆಯ ಮೇಲೆ ಹಾಕ್ಕೊಳ್ಳಿಕ್ಕೆ ತಯಾರಿಲ್ಲ. ಹೀಗಾಗಿ ಇವರು ಈ ರೀತಿಯಾದಂಥ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಇನ್ನೊಂದು ವಿಷಯ ಹೇಳಿದೆ, ಭಗವಂತ್ ಸಿಂಗ್ ಮಾನ್ ಅವರು ಅಚ್ಚರಿದಾಯಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನದು? ಭಗವಂತ್ ಸಿಂಗ್ ಮಾನ್ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರೆ, ನಾನು ಸಂದರ್ಭ ಬಂದರೆ ರಾಜೀನಾಮೆ ಕೊಡಲಿಕ್ಕೂ ಕೂಡ ಸಿದ್ಧನಿದ್ದೇನೆ ಅಂತ ಹೇಳಿದ್ದಾರೆ. ಯಾಕೆ ಹೇಳಿದರು? ಇನ್ನೂ 2 ವರ್ಷ ಸರ್ಕಾರ ಇದೆ, 2027 ಫೆಬ್ರವರಿಯಲ್ಲಿ ಚುನಾವಣೆ, ಸದೃಢವಾದಂಥ ಸರ್ಕಾರ, 92 ಜನ ಶಾಸಕರಿದ್ದಾರೆ, ರಾಜೀನಾಮೆ ಕೊಡುವಂಥ ಪರಿಸ್ಥಿತಿ ಏನಿದೆ, ಅಂತಹ ಕಲಹ ಇಲ್ಲ, ಅಂಥದ್ದು ಇಲ್ಲ. ಕಾರಣ ಕೇಳಿದರೆ ಅರವಿಂದ್ ಕೇಜ್ರಿವಾಲ್ ಅವರ ದಬಾವಣೆ ಜಾಸ್ತಿ ಆಗಿದೆ. ಸ್ವಾತಿ ಮಾಲಿವಾಲ್ ನಿನ್ನೊಂದು ಟ್ವೀಟ್ ಮಾಡಿದ್ದಾರೆ. ಆ ಟ್ವೀಟಲ್ಲಿ ಹೇಳ್ತಾರೆ, ಕೇಜ್ರಿವಾಲ್ ಜಿ ಪಂಜಾಬ್ನ ATM ಅಂತ ತಿಳ್ಕೋಬೇಡಿ ಅಂತ ಹೇಳಿದ್ದಾರೆ. ಇವತ್ತು ಭಗವಂತ್ ಸಿಂಗ್ ಮಾನ್ ತನ್ನ ಎಲ್ಲ DMಗಳಿಗೆ, ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ಗಳಿಗೆ ಒಂದು ಸರ್ಕ್ಯುಲರನ್ನು ಕಳಿಸಿದ್ದಾರೆ, SSP ಮತ್ತು DMಗಳಿಗೆ. ನಿಮ್ಮ ಇಲಾಖೆಯಲ್ಲಿ ಯಾವುದೇ ಕಾರಣಕ್ಕೂ ಭ್ರಷ್ಟಾಚಾರ ನಡೆಯಕೂಡದು, ನಡೆದಿದ್ದಾದರೆ ನಿಮ್ಮನ್ನು ಹೊಣೆಗಾರರನ್ನಾಗಿ ಮಾಡ್ತೇವೆ ಅನ್ನುವಂಥ ಸರ್ಕ್ಯುಲರ್ ಕಳಿಸಿದ್ದಾರೆ. ಅಲ್ಲ ಸ್ವಾಮಿ, ನೀವು ಕಳೆದ 3 ವರ್ಷದಿಂದ ಸರ್ಕಾರ ನಡೆಸ್ತಾ ಇದ್ದೀರಿ ಭಗವಂತ್ ಸಿಂಗ್ ಮಾನ್ ಅವರೇ. ನಿಮ್ಮ ಸರ್ಕಾರ ಶುದ್ಧವಾದ ಸರ್ಕಾರ, ದಕ್ಷವಾದ ಸರ್ಕಾರ ಅಂತ ದಿಲ್ಲಿಯ ಎಲ್ಲ ಚಾನೆಲ್ಗಳಲ್ಲಿ ಬೆಳಗಿಂದ ಸಂಜೆವರೆಗೂ ಪಂಜಾಬ್ ಮಾಡೆಲ್ ಅಂತ ಜಾಹೀರಾತುಗಳನ್ನು ಕೊಡ್ತಾ ಇದ್ರು ಅರವಿಂದ್ ಕೇಜ್ರಿವಾಲ್. ಈಗ ನೀವು ಬೆಳಗ್ಗೆ ಎದ್ರೆ ಭ್ರಷ್ಟ ಸರ್ಕಾರ ಅಂತ ನಿಮಗೆ ನೀವೇ ಹೇಳ್ಕೊತಾ ಇದ್ರಿ. ಇನ್ನು ಮುಂದೆ ಭ್ರಷ್ಟಾಚಾರ ನಡಿಬಾರ್ದು, ನಡೆದ್ರೆ ನಿಮ್ಮನ್ನೇ ಹೊಣೆಗಾರರನ್ನಾಗಿ ಮಾಡ್ತೀವಿ ಅಂತ ಹೇಳ್ತಾ ಇದ್ರಿ. ಅಲ್ಲಿಗೆ ನಿಮ್ಮ ಅರ್ಥ ಏನು? ಇಷ್ಟು ದಿವಸ ದುಡ್ಡನ್ನು ಪೋಲ್ ಮಾಡಲಿಕ್ಕೆ ಅವಕಾಶ ಕೊಟ್ರಿ, ಈಗ ಅದು ಸಾಧ್ಯ ಇಲ್ಲ ಅಂತ ನೀವು ಹೇಳ್ತಾ ಇದ್ರಿ. ಯಾರಿಗೆ ಹೇಳ್ತಾ ಇರೋದು? ಅರವಿಂದ್ ಕೇಜ್ರಿವಾಲ್ಗ. ಏಕೆಂದರೆ ಅರವಿಂದ್ ಕೇಜ್ರಿವಾಲ್ ಒಬ್ಬ ರೌಡಿಯನ್ನು ಕೂಡಿಸಿದ್ದಾರೆ. ಆತ ರೌಡಿ ಅಂತ ನಾನು ಆರೋಪಿಸ್ತಾ ಇಲ್ಲ, ಸ್ವತಃ ಸುಪ್ರೀಂ ಕೋರ್ಟ್ ಹೇಳಿದೆ. ಆತನಿಗೆ ಜಾಮೀನು ಕೇಳಿದ ಸಂದರ್ಭದಲ್ಲಿ ಒಬ್ಬ ರೌಡಿ ಮುಖ್ಯಮಂತ್ರಿ ನಿವಾಸದಲ್ಲಿ ಏನು ಮಾಡ್ತಾ ಇದ್ದ ಅಂತ ಬಿಭವ್ ಕುಮಾರ್ ಬಗ್ಗೆ ಈ ರೀತಿಯಾದಂಥ ಅಬ್ಸರ್ವೇಷನ್ನಲ್ಲಿ ಹೇಳಿದೆ ಸುಪ್ರೀಂ ಕೋರ್ಟ್. ಅಂತ ಬಿಭವ್ ಕುಮಾರ್ ಈಗ ದಿಲ್ಲಿಯಲ್ಲಿ ವಿಶೇಷ ಸಲಹೆಗಾರ ಮುಖ್ಯಮಂತ್ರಿಗಳಿಗೆ, ಸರ್ಕಾರ ಹೇಗೆ ನಡಿಬೇಕು ಅಂತ ಆತ ಸಲಹೆ ಕೊಡ್ತಾನೆ. ಅಲ್ಲಿಂದ ದುಡ್ಡನ್ನು ಕೆಬರ್ಕೊಂಡು ಡೆಲ್ಲಿನಲ್ಲಿ ತಂದು ಕೊಡ್ಲಿಕ್ಕೆ ಆತನ ಕೂಡಿಸಿರೋದು ಯಾರಿಗೆ ಬೇಕಾದ್ರೂ ಗೊತ್ತಿರುವಂತಹ ವಿಷಯ. ಈತ ಮತ್ತು RaghavChadha ಕೂತಿರೋದು ಯಾಕಂದ್ರೆ ಸೂಪರ್ CM ರೀತಿಯಲ್ಲಿದ್ದು ತಾವೇ ಸರ್ಕಾರ ನೋಡ್ಕೋಬೇಕು ಅಂತ. ಈಗ ಅರವಿಂದ್ ಕೇಜ್ರಿವಾಲೇ ನಿರುದ್ಯೋಗಿ, ಹೀಗಾಗಿ ಇವರಿಬ್ಬರಿಗೂ ಏನು ಕೆಲಸ ಇರೋದಲ್ಲ, ನೇರವಾಗಿ ಅರವಿಂದ್ ಕೇಜ್ರಿವಾಲ್ ಇದನ್ನೆಲ್ಲ ನೋಡ್ಕೊಂಡು ಹೋಗ್ತಾರೆ. ಇದ್ರ ಮಧ್ಯೆ ಎಲ್ಲ ರಾಜ್ಯಗಳಿಗೂ ಒಂದು ಟ್ವಿಟರ್ ಹ್ಯಾಂಡಲ್ ಇರ್ತದೆ, CMO Karnataka, CMO Punjab, CMO Himachal Pradesh ಅಂತ ಒಂದು ಟ್ವಿಟರ್ ಹ್ಯಾಂಡಲ್ ಅಫಿಷಿಯಲ್ ಅಕೌಂಟ್ ಇರ್ತದೆ. ದಿಲ್ಲಿಗೂ ಅಂತ ಒಂದು ಖಾತೆ ಇತ್ತು, CMO Delhi ಅಂತೇಳಿ. ಅದರಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರ ಎಲ್ಲ ರೀತಿಯ ಅಪಸವ್ಯಗಳಿದ್ವಲ್ಲ, ಉಪದ್ವ್ಯಾಪದ ಮಾತುಗಳೆಲ್ಲ ಇದ್ವು. ಈಗ ಇದ್ದಕ್ಕಿದ್ದ ಹಾಗೆ ಸರ್ಕಾರಿ ಟ್ವಿಟರ್ ಹ್ಯಾಂಡಲ್ನ 9.5 ಲಕ್ಷ ಜನ ಸಬ್ಸ್ಕ್ರೈಬರ್ ಇದ್ದಂಥ ಚಾನಲ್ನ ಟ್ವಿಟರ್ ಹ್ಯಾಂಡಲ್ನ ಈತ ಡಿಲೀಟ್ ಮಾಡಿ ಹಾಕ್ಬಿಟ್ಟಿದ್ದಾನೆ. ಮಾಡಿ ಅರವಿಂದ್ ಕೇಜ್ರಿವಾಲ್ ಅಂತ ತನ್ನ ಹೆಸರಲ್ಲಿ ಬದಲಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅರವಿಂದ್ ಕೇಜ್ರಿವಾಲ್. ಜೊತೆಗೆ ಇವ್ರದ್ದೊಂದು ಯೂಟ್ಯೂಬ್ ಚಾನಲ್ ಇತ್ತು ಆಮ್ ಆದ್ಮಿ ಪಾರ್ಟಿದು, ಅದರಲ್ಲಿ ಅರವಿಂದ್ ಕೇಜ್ರಿವಾಲ್ ಬಿಟ್ಟಿರುವಂಥ ಭೋಂಗಗಳೆಲ್ಲ ಇದ್ವು ಅದರಲ್ಲಿ. ಆ ಭೋಂಗಗಳನ್ನು ಡಿಲೀಟ್ ಮಾಡಿಬಿಟ್ಟಿದ್ದಾರೆ. ಅಂದರೆ ಅರವಿಂದ್ ಕೇಜ್ರಿವಾಲು ತನ್ನ ಹಿಂದಿನ ಎಲ್ಲ ಸುಳ್ಳುಗಳನ್ನು ಮುಚ್ಚಿ ಹೊಸ ಸುಳ್ಳುಗಳಿಗೆ ದಾರಿಯನ್ನು ಮಾಡ್ಕೋತಾ ಇದ್ದಾರೆ ಅಂತ ಕಾಣಿಸ್ತಾ ಇದೆ. ನೋಡೋಣ ಮತ್ತೆ ಆದಂಥ ಬೆಳವಣಿಗೆಯನ್ನು ತಮ್ಮ ಮುಂದೆ ಹೇಳ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.